Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನೀವು ನಂಬಿರುವಂತಹ ದೇವರು, ಗಾಡ್, ಗಾಡೆಸಸ್, ಅದು ಯಾರಾದರೂ ಆಗಿರಬಹುದು, ಗುರುಗಳಾಗಿರಬಹುದು, ದೇವರಾಗಿರಬಹುದು, ಹೆಣ್ಣು ದೇವರು, ಗಂಡು ದೇವರು, ಯಾರಾದರೂ ಆಗಿರಬಹುದು. ಅವರಿಂದ ನಿಮಗೆ ಯಾವ ಸಂದೇಶ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. Consciousness, letting go, turning in, innocence. ಗುರು ಅನ್ನೋ ಕಾರ್ಡ್ಗೆ ಇಲ್ಲಿ ಎರಡು ಕಾರ್ಡ್ ಬಂದಿದೆ. Wow, courage, enlightenment, ಮತ್ತೆ ಗುರು card, impatience, vanity, acceptance. Okay, so ಇಲ್ಲಿ ನಿಮ್ಮ ಗುರುಗಳು ಅಥವಾ ಏಂಜಲ್ಸ್, ನೀವು ನಂಬಿರುವಂತಹ ದೇವರಿಂದ ಬರ್ತಾ ಇರುವಂಥ ಫಸ್ಟ್ ಮೆಸೇಜ್ ಏನಪ್ಪ ಅಂತಂದರೆ, ನೀವಿಲ್ಲಿ ನೋಡಬಹುದು ಕರೇಜ್. ಸೊ ನಿಮ್ಮ ಜೀವನದಲ್ಲಿ ಇರುವಂತಹದ್ದನ್ನು ನೀವು ಎಕ್ಸೆಪ್ಟ್ ಮಾಡ್ಕೊಬೇಕು. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಏನಾದರೂ ಯಾರಾದರೂ ಹೇಳುವಾಗ ಅಯ್ಯೋ ನಾವು ಬಡವರು ಅಂತ ನೀವೇ ಹೇಳ್ಕೊಂಬಿಡೋದು, ಅಥವಾ ಏ ಇದೆಲ್ಲ ನನ್ನ ಕೈಯಲ್ಲಿ ಆಗಲ್ಲ, ನಾನು ಇದು ಇದನ್ನೆಲ್ಲ ಮಾಡಿ ನನಗೆ ರೂಢಿನೇ ಇಲ್ಲ ಅಂತ ನೀವೇ ಹೇಳ್ಕೊಂಬಿಡೋದು, ಅಥವಾ ಏ ಆ ಚಾನ್ಸ್ ಎಲ್ಲ ನಮಗೆ ಸಿಗುತ್ತಾ, ಆ ಥರ ನಿಮ್ಮನ್ನು ನೀವೇ ಜಡ್ಜ್ ಮಾಡ್ಕೊಳ್ಳೋವಂಥದ್ದು. ಇಲ್ಲಿ ನೋಡ್ಬೋದು ನೀವು ವೈಟ್ ಕಲರ್ ಒಂದು ನೆರಳಿದೆ. ಸೊ ಇದು ಏನು ಅಂದರೆ ನಿಮ್ಮ ನೆಗೆಟಿವ್ ಥಾಟ್ಸ್ ಇಲ್ಲೆಲ್ಲ ರೆಡ್ ಆಗಿದೆ ನೋಡ್ಬೋದು ನೀವು. ಅಂದರೆ ನೀನು ಮಾಡು, ಮಾಡಬೇಡ, ಮಾಡಬೇಡ, ಮಾಡಬೇಡ ಅಂತ ನಿಮ್ಮನ್ನು ತುಂಬ ನೆಗ್ಲಿ ನಿಮ್ಮನ್ನು ತುಂಬ ಕನ್ಫ್ಯೂಸ್ ಮಾಡುವಂಥದ್ದು ಒಂದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರುತ್ತೆ. ಸೊ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬ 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 ಇಂಪಾರ್ಟೆಂಟ್. ಇಲ್ಲಿ ಇನೋಸೆನ್ಸ್ ಕಾರ್ಡ್ ಏನು ಹೇಳ್ತಾ ಇದೆ ಮತ್ತು ವ್ಯಾನಿಟಿ, ಇಲ್ಲಿ ಎರಡೂ ಅಷ್ಟೇ. ಇದು ಗುರು ಕಾರ್ಡ್. ಗುರು ಜೊತೆಗೆ ಇದು ಏನು ಇಲ್ಲಿ ಬಂದಿದೆ ಅಲ್ಲ, ಟರ್ನಿಂಗ್ ಇನ್ ಮತ್ತು ಇಂಪೇಷನ್ಸ್. ಇಲ್ಲಿ ಇವರು ನಿಂತ್ಕೊಂಡಿದ್ದಾರೆ, ಇದರಲ್ಲಿ ಕೂತ್ಕೊಂಡಿದ್ದಾರೆ ಮತ್ತು ಇದೊಂದು ತಪಸ್ ಪೊಸಿಷನಲ್ಲಿದ್ದಾರೆ. ಇದು ಏನು ಹೇಳುತ್ತೆ ಇಲ್ಲಿ ನಿಮ್ಮ ಗುರುಗಳು ಏನು ಹೇಳ್ತಿದ್ದಾರೆ ಅಂತಂದರೆ, ಈಗ ನವರಾತ್ರಿ ನಡೀತಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನವರಾತ್ರಿಯಲ್ಲಿ ಫಸ್ಟ್ ದೇವಿ, ಫಸ್ಟ್ ದಿನ ಫಸ್ಟ್ ದಿನ ಶೈಲಪುತ್ರಿನ ಪೂಜೆ ಮಾಡ್ತೀವಿ. ಸೆಕೆಂಡ್ ಡೇ ಬ್ರಹ್ಮಚರ್ಯ ದೇವಿನ ಪೂಜೆ ಮಾಡ್ತೀವಿ. ಸೊ ಈ ಎರಡೂ ಸ್ಟೇಟಲ್ಲಿ ಅಂದರೆ ಪಾರ್ವತಿ ಶಿವನ್ನ ಪ್ರೇಯರ್ ಮಾಡ್ತಿರ್ತಾರೆ, ಅಂದರೆ ತಪಸ್ಸು ಕೂತಿರ್ತಾರೆ. ಶಿವನ್ನ ಮದುವೆ ಆಗಬೇಕು, ಶಿವನೇ ನನ್ನ ಪತಿ ಆಗಬೇಕು ಅನ್ನುವಂಥದ್ದನ್ನು ಅವರು ಮ್ಯಾನಿಫೆಸ್ಟ್ ಮಾಡ್ತಿರ್ತಾರೆ, ತಪಸ್ ಮಾಡ್ತಿರ್ತಾರೆ. ಸೊ ಇದರಲ್ಲಿ ಏನು ಅರ್ಥ ಮಾಡ್ಕೊಬೇಕು ಅಂದರೆ, ಅವರು ಫಸ್ಟ್ ಶೈಲಪುತ್ರಿ ಏನೋ ಅದು ಪರ್ವತಗಳ ದೇವಿಯಾಗಿರ್ತಾರೆ. ಆ ಟೈಮಲ್ಲಿ ಅವರು ಹಣ್ಣು, ಇದು ಏನು ಆ ಟೈಮಲ್ಲಿ ನಾರ್ಮಲ್ ಊಟ ತಿಂತಿರ್ತಾರೆ ಅವರು. ಅಂದರೆ ಹಾಲು, ಮೊಸರು, ಬೆಣ್ಣೆ ಈ ಥರದನ್ನು ತಿಂತಿರ್ತಾರೆ. ಸೆಕೆಂಡ್ ಡೇ ಅಂದರೆ ಸೆಕೆಂಡ್ ಇದರಲ್ಲಿ ಅವರು ಬ್ರಹ್ಮಚಾರಿಣಿ ರೂಪನ ಏನು ತಾಳ್ತಾರೆ, ಆ ಟೈಮಲ್ಲಿ ಹಣ್ಣುಗಳನ್ನು ತಿಂತಿರ್ತಾರೆ, ಹಣ್ಣುಗಳನ್ನೆಲ್ಲ ತಿಂತಿರ್ತಾರೆ. ಕ್ರಮೇಣ ಅವರು ತಪಸ್ ಮಾಡುವಾಗ ಅವ್ರಿಗೆ ಅನ್ಸೋಕ್ಕೆ ಶುರು ಆಗುತ್ತೆ, ಇದನ್ನೆಲ್ಲ ಬಿಟ್ಬಿಡ್ಬೇಕು ನಾನು, ಊಟ ತಿಂಡಿ ಎಲ್ಲದನ್ನು ಬಿಟ್ಟು ಬರೀ ಅಂದರೆ ಬಿಲ್ವಪತ್ರೆ ಶಿವನಿಗೆ ಶ್ರೇಷ್ಠ, ಇಷ್ಟ. ಸೊ ಅವರು ಬಿಲ್ವಪತ್ರೆನ ತಿನ್ ತಿಂತಾರೆ. ಬಿಲ್ವಪತ್ರೆನ ತಿಂದು ಅವ್ರ ಬಾಡಿ ಎಲ್ಲ ಕರ್ರಗಾಗ್ಬಿಡುತ್ತೆ, ಕಪ್ಪಾಗ್ತಾರೆ ಅವರು. ಆಗ ಶಿವ ಹೇಳ್ತಾರೆ, ನೋಡು ನೀನು ಇಷ್ಟು ಕಪ್ಪಾಗಿದೆಯಾ, ಯಾರು ನಿನ್ನ ಮದುವೆ ಆಗ್ತಾರೆ ಅಂತ. ಅವಾಗ ಅವ್ರು ಹೇಳ್ತಾರೆ, ನಾನು ಮುಂಚೆನೂ ಶಿವ, ಈಗಲೂ ಶಿವ, ಶಿವನಿಗೋಸ್ಕರನೇ ನಾನು ಇದೆಲ್ಲ ಮಾಡ್ತಿರೋದು, ಶಿವನೇ ನನ್ನ ಪತಿ ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಒಂದು ಡೆಡಿಕೇಶನ್, ನಿಮ್ಮ ಒಂದು ಅಕ್ಸೆಪ್ಟೆನ್ಸ್ ಯಾವ ಲೆವೆಲಿಗೆ ಇರಬೇಕು ಅಂತಂದರೆ, ನಕಾರಾತ್ಮಕ ಇಲ್ಲೆಲ್ಲ ನೋಡ್ಬೋದು ಫೇಸಸ್, ನೆಗೆಟಿವ್ ತುಂಬ ಇದೆ ರೀ ಜಗತ್ತಲ್ಲಿ. ನೆಗೆಟಿವ್ ಅಂದರೆ ಈಸಿಯಾಗಿ ಸಿಗೋದು, ಬೇಗ ಸಿಗೋದು ಅಂದ್ರೇ ನೆಗೆಟಿವಿಟಿ. ಪಾಸಿಟಿವ್ ಆಗಿರಬೇಕು, ಮ್ಯಾನಿಫೆಸ್ಟ್ ಮಾಡಬೇಕು, ಅಂದ್ಕೊಂಡಿದ್ದ ಕೆಲಸ ಸಾಧಿಸ್ಬೇಕು ಅಂದ್ರೇ ಕಷ್ಟ ನೋಡಿ. ಎಷ್ಟೊಂದು ಜನ ಕೇಳ್ತಿರ್ತಾರೆ, ಇದೆಲ್ಲ ನಿಜಾನ, ಇದು ಹಂಗಾಗತ್ತಾ ಹಿಂಗಾಗತ್ತಾ ಅಂತ. ಫಸ್ಟ್ ನೀನು ಬಿಲೀವೇ ಮಾಡಿಲ್ಲ, ನ್ಯೂರೋ ಸಿಸ್ಟಮ್ಸ್ ವರ್ಕ್ ಆಗೋದೇ ಹಾಗೆ, ಮೈಂಡಲ್ಲಿರೋ ನ್ಯೂರೋ ಸಿಸ್ಟಮ್ಸ್ ವರ್ಕ್ ಆಗೋದೇ ಹಾಗೆ. ನೀನು ಬಿಲೀವ್ ಮಾಡಿಲ್ಲ ಅಂದರೆ ಅದು ಆಗೋದೇ ಇಲ್ಲ. ಅದೇ ನೀನು ಆಗಿದೆ ಅಂತ ಬಿಲೀವ್ ಮಾಡಿದ್ರೆ ಅದಾಗತ್ತೆ. ಚಿಕ್ಕ ವಯಸ್ಸಲ್ಲಿ ಹಾಗೆ ತಾನೇ ನಾವೆಲ್ಲ ಅಂದರೆ ಗೊತ್ತಿಲ್ಲದೆ ಮ್ಯಾನಿಫೆಸ್ಟ್ ಮಾಡ್ತಿದ್ವಿ. ಅಯ್ಯೋ ಇವತ್ತು ಈ ಪೀರಿಯಡ್ ಮಿಸ್ ಆಗಬೇಕು, ಟೀಚರ್ ಬರಬಾರ್ದು, ಈ ಥರ ಎಲ್ಲ ನಾವು ಮ್ಯಾನಿಫೆಸ್ಟ್ ಒಂದು ರೀತಿ ಅದು ವರ್ಕ್ ಆಗಿದೆ ನಮಗೆ. ಹಾಗೇನೆ ಆವಾಗ ನಾವು ಚಿಕ್ಕ ವಯಸ್ಸಲ್ಲಿ ಅದೊಂದೇ ಡೆಡಿಕೇಶನ್ ಆಗಿ ನಾವು ಅದನ್ನು ಕೇಳ್ಕೊತಿದ್ವಿ. ದೊಡ್ಡವ್ರು ಆಗ್ತಾ ಆಗ್ತಾ ಆಸೆ ಜಾಸ್ತಿ, ದುಡ್ಡು ಬೇಕು, ಅಧಿಕಾರ ಬೇಕು, ಮೇ ಬಿ ಇದಕ್ಕೆಲ್ಲ ಟೈಮ್ ಹಿಡಿಯುತ್ತೆ. ಇನ್ನೊಂದು ನಿಮ್ಮ ಕರ್ಮ ಅನುಸಾರ ನಿಮಗೆ ಹಣ ಆಸ್ತಿ ಸಿಗುವಂಥದ್ದು, ಅದನ್ನು ಅಷ್ಟೇ ಎಕ್ಸೆಪ್ಟೆನ್ಸಿಗೆ ಹೋಗ್ಬೇಕು ನೀವು. ಇಲ್ಲಿ ನೋಡಿ, ಇಂಪೇಷನ್ಸ್ ಅಂದರೆ ಬೇಗ ಆಗಬೇಕು, ಬೇಗ ನನ್ನ ಮೇಲಕ್ಕೆ ಬರಬೇಕು, ಬೇಗ. ನೋ, ನೀನು ಯಾವಾಗ ಗ್ರೌಂಡಿಂಗ್ನ ಕಲ್ತ್ಕೋತೀಯ, ನಿನ್ನನ್ನು ನೀನು ಯಾವಾಗ ತಪಸ್ವಿಯನ್ನಾಗಿ ಮಾಡ್ಕೊತೀಯ, ನಿನ್ನ ನಿನ್ನನ್ನು ನೀನು ಯಾವಾಗ ದಂಡಿಸ್ತೀಯ, ದಂಡಿಸೋದು ಅಂತಂದರೆ ತಪಸ್ ಮಾಡೋದು, ಪ್ರೇಯರ್ ಮಾಡೋದು, ನಿನ್ನನ್ನು ನೀನು ಯಾವಾಗ ಎಲ್ಲ ಒಂದು ಮೆಟೀರಿಯಲಿಸ್ಟಿಕ್ ವರ್ಡಿಂದ ನಿನ್ನನ್ನು ನೀನು ಯಾವಾಗ ಮುಕ್ತಗೊಳಿಸ್ತೀಯೋ ಆವಾಗ ಮಾತ್ರ ಅಚೀವ್ ಮಾಡೋಕ್ಕೆ ಸಾಧ್ಯ. ಲೆಟ್ಟಿಂಗು ಅನ್ನುವಂಥದ್ದು ನೆಗೆಟಿವ್ ಥಾಟ್ಸ್ ಅಥವಾ ನೆಗೆಟಿವ್ ಯೋಚನೆಗಳು, ಅಥವಾ ಯಾರೋ ನಿಮ್ಮನ್ನು ತುಂಬ ಹರ್ಟ್ ಮಾಡಿರ್ತಾರೆ, ಬೇಜಾರು ಮಾಡಿರ್ತಾರೆ, ಅವರನ್ನು ಕ್ಷಮಿಸಬೇಕು. ಇಲ್ಲಿ ಇಲ್ಲಿ ಗುರು ಮುಂದೆ ಒಂದು ಮಗು ನಿಂತ್ಕೊಂಡಿರೋದಿದೆ, ಎನ್ಲೈಟ್ಮೆಂಟ್. ಕೆಲವೊಂದು ಸತಿ ನೀವು ಕ್ಷಮಿಸಿದ ಮೇಲೇ ನಿಮಗೆ ಎನ್ಲೈಟ್ಮೆಂಟ್ ಆಗುತ್ತೆ. ತುಂಬ ಜನ ಅಂದ್ಕೊಂಡಿರ್ತಾರೆ, ನೋಡ್ತಾ ಇರೋವ್ರಿಗೆ ನನ್ನ ಕಣ್ಣು ಮುಂದೆನೇ ಹಂಗಾಗತ್ತೆ, ನೋಡ್ತಾ ಇರೋರು ಅನುಭವಿಸ್ತಾರೆ, ನೋಡ್ತಾ ಇರೋ ಅವ್ರಿಗೆ ಹಿಂಗಾಗತ್ತೆ ಹಂಗಾಗತ್ತೆ. ಇನ್ನು ಕೆಲವೊಬ್ಬರಿಗೆ ರಿವೆಂಜ್ ಇರುತ್ತೆ, ಅವ್ರ ಮುಂದೆ ನಾವು ಬೆಳಿಬೇಕು, ಅವ್ರ ಮುಂದೆ ಚೆನ್ನಾಗಿರಬೇಕು. ನಾನೀಗ ಎಷ್ಟೊಂದು ಯೂತ್ದು ವೀಡಿಯೋಸ್ ನೋಡಿದಾಗ ಅದರಲ್ಲಿ ಹೇಳ್ತಿರ್ತಾರೆ, ದುಡ್ಡು ಮಾಡಬೇಕು ಗುರು, ದುಡ್ಡಿದ್ರೆ ಎಲ್ಲ, ಈ ಥರ ಎಲ್ಲ ಮಾತಾಡಿರೋದು ನಾನು ನೋಡಿದ್ದೀನಿ. ಇದು ಎಲ್ಲ ನೋಡಿ, ಇದು ವಾಕ್, ನಿಮ್ಮ ಥ್ರೋಟ್ ಚಕ್ರ ನೀವು ಹೆಂಗೆ ಬಳಸ್ಕೋತೀರಾ ಅದೇ ವಾಣಿ. ಅಂದರೆ ನಿಮ್ಮ ವಾಣಿ, ನಿಮ್ಮ ಬಾಯಿ ಇದೆಯಲ್ಲ, ಅದೊಂದು ಮ್ಯಾಜಿಕ್ ಪೆಟ್ಟಿಗೆ ಇದ್ದಂಗೆ. ನೀವು ಏನೇನೆಲ್ಲ ಮನಿ ಬಗ್ಗೆ ನೆಗೆಟಿವ್ ಮಾತಾಡ್ತಿರೋ, ಲಕ್ಷ್ಮಿ ಬಗ್ಗೆ ನೆಗೆಟಿವ್ ಮಾತಾಡ್ತಿರೋ, ನಿಮ್ಗೆ ಯಾವತ್ತೂ ನೀವು ಅಂದ್ಕೊಂಡಷ್ಟು ಹಣ ಬರೋದಿಲ್ಲ. ದಯವಿಟ್ಟು ಆ ಥರದ ವರ್ಡ್ಸ್ನ ಯೂಸ್ ಮಾಡಬೇಡಿ. ಆಮೇಲೆ ನೀವು ಏನು ಅನ್ಕೊತಾ ಇದ್ದೀರೋ, ಏನು ಆಗಬೇಕಂತಿದ್ದೀರೋ ಅದನ್ನು ಮಾತ್ರ ಹೇಳಿ. ಯಾರೋ ನಿಮಗೆ ಕಷ್ಟ ಕೊಟ್ಟರು, ಯಾರೋ ನಿಮಗೆ ವ್ಯಾಲ್ಯೂ ಕೊಡಲಿಲ್ಲ, ಯಾರೋ ನೀವು ಅಂದ್ಕೊಂಡಿದ್ದ ಜಾಗದಲ್ಲಿ ಕೂರೋದಕ್ಕೆ ಬಿಡಲಿಲ್ಲ, ಅದನ್ನೆಲ್ಲ ಫ್ರಸ್ಟ್ರೇಷನಾಗಿ ತೊಗೊಂಡು ಜೀವನ ಪೂರ್ತಿ ಅವರ ಬಗ್ಗೆ ಮಾತಾಡ್ಕೊಂಡಿರೋದಲ್ಲ ಲೈಫು. ಸೊ ಯಾರನ್ನು ಕ್ಷಮಿಸಬೇಕು ಜೀವನದಲ್ಲಿ, ದಯವಿಟ್ಟು ಅವರನ್ನು ಕ್ಷಮಿಸಿ. ಆಗ ಮಾತ್ರ ಎನ್ಲೈಟ್ಮೆಂಟ್ ಸಾಧ್ಯ, ಆಗ ಮಾತ್ರ ನಿಮ್ಮ ಗುರುಗಳು ನಿಮ್ಮನ್ನು ಒಪ್ಕೋತಾರೆ. ಇಲ್ಲಿ ಕಾನ್ಷಿಯಸ್ನೆಸ್ ಏನು ಹೇಳ್ತಿದೆ ಅಂದರೆ, ನಿಮ್ಮ ಥರ್ಡ್ I ಚಕ್ರ ಬ್ಲಾಕ್ ಇದೆ. ಇದು ಥರ್ಡ್ I ಚಕ್ರನ ಹೀಲ್ ಮಾಡ್ಕೊಳ್ಳಿ, ಆ್ಯಕ್ಟಿವ್ ಮಾಡ್ಕೊಳ್ಳಿ. ಇಲ್ಲಿದೆ ಥರ್ಡ್ I ಚಕ್ರ. ಓಕೆ, ಥರ್ಡ್ I ಚಕ್ರನ ಆ್ಯಕ್ಟಿವ್ ಮಾಡ್ಕೊಳ್ಳಿ, ಹೀಲ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಜಡ್ಜ್ ಮಾಡುವಂಥದ್ದು, ಬೇರೆಯವ್ರ ಬಗ್ಗೆ ಏನಾದರೂ ಹೇಳಿದ ತಕ್ಷಣ ನೆಗೆಟಿವ್ ಅನಿಸೋದು, ಪಾಸಿಟಿವ್ ಅನಿಸೋದು, ಅವ್ರ ಬಗ್ಗೆ ಯೋಚನೆ ಮಾಡೋದು, ಇದನ್ನೆಲ್ಲ ಬಿಟ್ಟು ಪ್ರಿವೆನ್ಸ್. ಇಲ್ಲಿ ನೋಡ್ಬೋದು ನೀವು, ರೆಡ್ ಕಲರ್ ಡ್ರೆಸ್ ಹಾಕಿರುವಂಥ ವ್ಯಕ್ತಿ ಇದ್ದಾರೆ. ಇದೇನು ಹೇಳುತ್ತೆ ಅಂದರೆ, ಎಲ್ಲರ ಬಗ್ಗೆನೂ ನೀವು ಬೈ ಹಾರ್ಟ್ ಯೋಚನೆ ಮಾಡುವಂಥದ್ದು. ಅಯ್ಯೋ ಪಾಪ ಅವ್ರಿಗೆ ದುಡ್ಡು ಕೊಡಬೇಕು, ಅಯ್ಯೋ ಪಾಪ ಅವ್ರಿಗೆ ಯಾರೂ ಇಲ್ಲ, ಅಯ್ಯೋ ಪಾಪ ಅವ್ರು ನನ್ನ ನಂಬ್ಕೊಂಬಂದಿದ್ದಾರೆ, ಅಯ್ಯೋ ಪಾಪ ಹಾಗೆ, ಆ ಥರ ನೀವು ಏನು ಇದನ್ನು ನೀವು ಸ್ಯಾಕ್ರಿಫೈಸು, ಸಹಾಯನೋ, ಹೆಲ್ಪು ಏನು ನೀವು ಮಾಡ್ತಾ ಇದ್ದೀರಲ್ಲ, ಇದರಿಂದನೇ ನಿಮಗೆ ಬ್ಲಾಕೇಜಸ್ ಕ್ಲಿಯರ್ ಕ್ಲಿಯರ್ ಆಗ್ತಾಯಿಲ್ಲ. ದಯವಿಟ್ಟು ಅದನ್ನು ಗಮನಿಸಿ. ಆ ವ್ಯಕ್ತಿಗೆ ನಿಜವಾಗ್ಲೂ ನಿಮ್ಮದು ನೀಡಿದೆ. ಎಲ್ಲ ಸಮಯದಲ್ಲೂ ಅಷ್ಟೇ, ಎಲ್ಲರಿಗೂ ಅಯ್ಯೋ ಪಾಪ ಅನ್ನೋದು ಒಂದೇ ಅಲ್ಲ, ಬದುಕೋ ದಾರಿನ ಕಲಿಸ್ಕೊಡ್ಬೇಕು ಅವರಿಗೆ. ಸಹಾಯ ಮಾಡೋದಾದ್ಮೇಲೆ ಅವರು ನಮ್ಮಲ್ಲಿ ಡಿಪೆಂಡ್ ಆಗೋದನ್ನು ಬಿಟ್ಬಿಡ್ಬೇಕು. ನಾವು ಹೆಂಗೆ ಗೊತ್ತಾ, ನನ್ನ ಹತ್ರನೇ ಸಹಾಯ ತೊಗೊಂಡು ನನ್ನೇ ಮರೆತುಬಿಟ್ರು, ಅಯ್ಯೋ ನನ್ನ ಹತ್ರ ದುಡ್ಡು ಇಸ್ಕೊಂಡು ಬಿಸ್ನೆಸ್ ಮಾಡಿದ್ದು ನನ್ನೇ ಮಾತಾಡ್ಸಲ್ಲ ಇವಾಗ, ವೈ, ಯಾಕೆ ಒಂದು ಎಕ್ಸ್ಪೆಕ್ಟೇಷನ್ ಇದೆ? ಎಷ್ಟೊಂದು ಜನದ ಹಾಗೆ ನಾನೇ ಅವ್ರಿಗೆ ಮದುವೆ ಮಾಡಿಸಿದ್ದು ನನ್ನೇ ಮಾತಾಡ್ಸಲ್ಲ ಅಂತೆಲ್ಲ ಅಂತಿರ್ತಾರೆ. ಸೊ ಆ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ನಿಮ್ಮದು ಬ್ಯಾಗೇಜ್ ಜಾಸ್ತಿ ಆಗುತ್ತೆ. ನೀವು ಟ್ರಾವೆಲ್ ಮಾಡೋದು ಕಷ್ಟ. ಟ್ರಾವೆಲ್ ಅಂದರೆ ಊರಿಂದ ಊರಿಗಲ್ಲ, ಆಸ್ಟ್ರೋ ಟ್ರಾವೆಲ್ ಅಂದರೆ ಜೀವನದಲ್ಲಿ ಕಾರ್ಮಿಕ್ ಈ ಬ್ಯಾಗೇಜಸ್ನ ನೀವು ಕ್ಯಾರಿ ಮಾಡ್ತಾ ಇದ್ದರೆ, ಎಕ್ಸೆಪ್ಟೆನ್ಸ್ನ ಎಕ್ಸ್ಪೆಕ್ಟೇಷನ್ನ ಜಾಸ್ತಿ ಮಾಡ್ಕೋತಾ ಇದ್ದರೆ ಎನ್ಲೈಟ್ಮೆಂಟ್ ಆಗೋದು ಕಷ್ಟ, ಇನ್ನೋಸೆನ್ಸಿಂದ ಟರ್ನಿಂಗ್ ಇನ್ ಆಗೋದು ಕಷ್ಟ. ಕಾನ್ಷಿಯಸ್ನೆಸ್ ಬರಬೇಕು ಅಂದರೆ ಎಲ್ಲ ಬ್ಯಾಗೇಜನ್ನು ಕ್ಲಿಯರ್ ಮಾಡ್ಕೊಬೇಕು, ಕ್ಷಮಿಸ್ಬೇಕು, ನಿಮ್ಮ ಪಾತ್ನ ಕ್ಲಿಯರ್ ಮಾಡ್ಕೋಬೇಕು. Then only ಈ ಒಂದು ಎನ್ಲೈಟ್ಮೆಂಟ್ ಆಗೋದಕ್ಕೆ ಸಾಧ್ಯ. ಸೊ ಇದು ನವರಾತ್ರಿ ಪ್ರಯುಕ್ತನೇ ಬಂದಿರಬಹುದೇನೋ ಮೆಸೇಜಸ್ಸು ಹಾಗೇ ಇದೆ. ಇಲ್ಲಿ ಸೇಮ್ ಪಾರ್ವತಿ ಒಂದು ತಪಸ್ ಕೂತಿರೋ ಥರನೇ ಇದೆ, ಗುರುಗಳ ಕಾರ್ಡ್ಸು ಇದೆ. ಸೊ ಇದರಿಂದ ನಿಮ್ಮ ಏಂಜಲ್ಸ್, ನಿಮ್ಮ ಗಾರ್ಡಿಯನ್ ಏಂಜಲ್ಸ್, ನಿಮ್ಮ ಆನ್ಸಿಸ್ಟರ್ಸ್, ನೀವು ನಂಬಿರುವಂಥ ಗುರುಗಳಿಂದ ಬಂದಿರುವಂಥ ಮೆಸೇಜ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.